ನಮಸ್ತೆ, ಮಂಗಳ ಕ್ರಾಫ್ಟ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಹತ್ತಿಯ ಎಳೆ ಮತ್ತು ಸಂತದ ತಗಡನ್ನು ಉಪಯೋಗಿಸದೆ ಮಾಡಿದಂತಹ ಜಮಾಲಿ ಹಾರವನ್ನು ತೋರಿಸ್ತೀನಿ. ಮಾಡಲು ಸುಲಭವಾದ ಮತ್ತು ಗ್ರ್ಯಾಂಡ್ ಆದ ಹಾರ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿರಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ನನ್ನ ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬೇಕಾಗುವ ಸಾಮಗ್ರಿಗಳು: ಚಾರ್ಟ್ ಪೇಪರ್, ಫೆವಿಕಾಲ್, ಕತ್ತರಿ, ಫೆವಿಕ್ರಿಲ್, ನೀಡಲ್, ಲೇಸ್, ಬ್ಲೂ ಮತ್ತು ಪಿಂಕ್ ಕಲರ್ ಟಿಕ್ಲಿಗಳು. ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ. ಇದನ್ನು ಮುಂದೆ ಹೂಬತ್ತಿ ತರಹ ಮಾಡಿಕೊಂಡು ಈ ಡಿಸೈನ್ ಮಾಡಲು ಬಳಸುತ್ತೇನೆ. ಈ ತರಹ ನಮಗೆ ಬೇಕಾದಷ್ಟು ಒಂದೇ ಸೈಜಿನ ಹತ್ತಿಯ ಬಾಲ್ಗಳನ್ನು ಮಾಡಿಕೊಳ್ಬೇಕು. ಬೇಕಾದಲ್ಲಿ ಅಂಗೈಯನ್ನು ಉಪಯೋಗಿಸಿ ಕೂಡ ಹತ್ತಿಯ ಬಾಲ್ಗಳನ್ನು ಮಾಡಿಕೊಳ್ಬಹುದು. ತೆಳುವಾದ ಹತ್ತಿಯ ಲೇಯರನ್ನು ತೆಗೆದುಕೊಂಡು ಮಧ್ಯದಲ್ಲಿ ಒಂದು ಕಾಟನ್ ಬಾಲ್ ಇಟ್ಟು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೀಟಾಗಿ ಹೂಬತ್ತಿಯನ್ನು ಮಾಡಿಕೊಳ್ಳಿ. ಚೂರು ನೀರಿಗೆ ಒಂದು ಡ್ರಾಪ್ ಗಮ್ಮನ್ನು ಹಾಕಿ ಕಲಸಿಟ್ಟಂತಹ ನೀರಿಗೆ ಒಂದು ಸಲ ಬೆರಳನ್ನು ಅದ್ದಿ ಹೂಬತ್ತಿಯ ತೊಟ್ಟನ್ನು ನಿಧಾನವಾಗಿ ತಿಕ್ಕಿ. ಆಗ ಸ್ಟಿಫಾದ ತೊಟ್ಟಿರುವಂತಹ ಹೂಬತ್ತಿ ರೆಡಿಯಾಗುತ್ತೆ. ಈ ಹಾರಕ್ಕೆ ಹತ್ತಿಯ ಎಳೆಯನ್ನು ಉಪಯೋಗಿಸದೆ ಬರೀ ಹೂಬತ್ತಿಯಿಂದಲೇ ಹಾರವನ್ನು ಮಾಡ್ಕೊಳ್ತಿದ್ದೀನಿ. ಇದೇ ತರಹ ಎಲ್ಲ ಕಾಟನ್ ಬಾಲ್ಗಳನ್ನು ಹೂಬತ್ತಿಯಾಗಿ ರೆಡಿ ಮಾಡಿಕೊಳ್ಳಿ. ಅದನ್ನು ಒಂದು ಬಾಕ್ಸಿನಲ್ಲಿ ಹಾಕಿಡಿ. ಈಗ ಜಾಮಲಿ ಹಾರವನ್ನು ರೆಡಿ ಮಾಡಿಕೊಳ್ಳೋಣ. ಮೊದಲಿಗೆ ಡ್ರಾಯಿಂಗ್ ಶೀಟನ್ನು ತೆಗೆದುಕೊಂಡು ಮಧ್ಯದಲ್ಲಿ ಒಂದು ಫೋಲ್ಡ್ ಮಾಡಬೇಕು. ಅದರ ಮೇಲೆ ನಮಗೆ ಬೇಕಾದ ಹಾರದ ಆಕಾರಕ್ಕೆ ಪೆನ್ನಿನಿಂದ 1.5 ಇಂಚಿನಷ್ಟು ಅಗಲಕ್ಕೆ ಸ್ಕೆಚ್ಚನ್ನು ಹಾಕ್ಕೊಳ್ಳಿ. ಡ್ರಾಯಿಂಗ್ ಶೀಟನ್ನು ಮಧ್ಯದಲ್ಲಿ ಫೋಲ್ಡ್ ಮಾಡಿರೋದ್ರಿಂದ ಹಾರದ ಒಂದು ಸೈಡ್ ಮಾತ್ರ ಸ್ಕೆಚ್ ಹಾಕಿಕೊಂಡ್ರೆ ಸಾಕು. ಈಗ ಕತ್ತರಿಯಿಂದ ಕಟ್ ಮಾಡಿಕೊಳ್ಳಿ. ನೋಡಿ, ಹಾರದ ಜೊತೆಗೆ ಪೆಂಡೆಂಟ್ ಕೂಡ ರೆಡಿಯಾಗಿದೆ. ಮೊದಲು ಪೆಂಡೆಂಟನ್ನು ರೆಡಿ ಮಾಡ್ಕೊಳ್ಳೋಣ. ಪೆಂಡೆಂಟ್ ಇರೋ ಜಾಗಕ್ಕೆ ಗ್ಲೂ ಹಾಕಿ ದಪ್ಪ ಕಾಗದದಿಂದ ಎಲ್ಲ ಕಡೆ ಅದನ್ನು ಸ್ಪ್ರೆಡ್ ಮಾಡಿ.
ರೆಡಿ ಮಾಡಿಟ್ಟಂತಹ ಹೂಬತ್ತಿಯನ್ನು ಔಟರ್ ಲೈನ್ಗೆ ಅಂಟಿಸ್ತಾ ಬನ್ನಿ. ನಾನು ಮೊದಲೇ ಹೇಳಿದ ಹಾಗೆ ಇದಕ್ಕೆ ಎಲ್ಲೂ ಎಳೆ ಬೇಡ, ಹಾಗಾಗಿ ಮಾಡಲು ತುಂಬ ಈಸಿ. ಯಾರು ಬೇಕಾದರೂ ಈ ಗೆಜ್ಜೆ ವಸ್ತ್ರವನ್ನು ಈಸಿಯಾಗಿ ಮಾಡ್ಬೋದು, ಆದರೆ ನೋಡಲು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈಗ ಒಳಗಡೆ ಪುನಃ ಗ್ಲೂ ಹಾಕಿ ಅದರ ಮೇಲೆ ಹತ್ತಿಯನ್ನು ಅಂಟಿಸಬೇಕು. ಹೀಗೆ ಹತ್ತಿಯನ್ನು ಅಂಟಿಸೋದ್ರಿಂದ ಪೆಂಡೆಂಟು ನೀಟಾಗಿ ಉಬ್ಬಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದರ ಮೇಲೆ ಪುನಃ ಗ್ಲೂ ಹಾಕಿ ಇನ್ನೊಂದು ರೌಂಡ್ ಹೂಬತ್ತಿಯನ್ನು ಅಂಟಿಸಿ. ಈಗ ಉಳಿದ ಜಾಗಕ್ಕೆ ಪುನಃ ಗ್ಲೂ ಹಾಕಿ ಅದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅದರ ಮೇಲೆ ಪುನಃ ಹತ್ತಿಯನ್ನು ಅಂಟಿಸ್ತಾ ಇದ್ದೇನೆ. ಮತ್ತೆ ಗ್ಲೂ ಹಾಕಿ ಹೂಬತ್ತಿಯನ್ನು ಅಂಟಿಸ್ತಾ ಇದ್ದೇನೆ. ಹೀಗೆ ಒಳ ರೌಂಡ್ ಮುಗಿಯಲಿವರೆಗೂ ನಾವು ಹೂಬತ್ತಿಯನ್ನು ಅಂಟಿಸ್ತಾ ಹೋಗಬೇಕು. ಈಗ ಹಾರದ ಎರಡು ಬದಿಗೂ ಗ್ಲೂ ಹಾಕಿ ಪೇಪರ್ ಪೀಸ್ನಿಂದ ಸ್ಪ್ರೆಡ್ ಮಾಡಿ. ಅದರ ಎರಡು ಬದಿಯ ಎಡ್ಜ್ಗಳಿಗೂ ಹೂಬತ್ತಿಯನ್ನು ಅಂಟಿಸಿ. ಈಗ ಮಧ್ಯಕ್ಕೆ ಪುನಃ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಗ್ಲೂ ಹಾಕಿ. ಔಟರ್ ಎಡ್ಜಿನಲ್ಲಿ ಎರಡು ಹೂಬತ್ತಿಯ ಮಧ್ಯೆ ಪುನಃ ಇನ್ನೊಂದು ಹೂಬತ್ತಿಯನ್ನು ಅಂಟಿಸುತ್ತಾ ಬನ್ನಿ. ಇದೇ ತರಹ ಚೈನಿನ ಒಂದು ಸೈಡಿಗೆ ಪೂರ್ತಿಯಾಗಿ ಹೂಬತ್ತಿಗಳನ್ನು ಅಂಟಿಸಿ. ಚೈನಿನ ಇನ್ನೊಂದು ಸೈಡಿಗೂ ಇದೇ ತರಹ ಹೂಬತ್ತಿಗಳನ್ನು ಅಂಟಿಸಬೇಕು. ಈಗ ಪೆಂಡೆಂಟನ್ನು ಎಕ್ಸ್ಟೆಂಡ್ ಮಾಡಿ ಕೆಳಗೆ ಸಣ್ಣದೊಂದು ಪೆಂಡೆಂಟನ್ನು ಮಾಡ್ಕೊಳ್ತಿದ್ದೀನಿ. ಅದಕ್ಕೋಸ್ಕರ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಡ್ರಾಯಿಂಗ್ ಶೀಟನ್ನು ರೆಡಿ ಮಾಡಿಕೊಳ್ಬೇಕು. ರೌಂಡ್ ಇರುವ ಜಾಗಕ್ಕೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಗ್ಲೂ ಹಾಕಿ ಸ್ಪ್ರೆಡ್ ಮಾಡಿ ಅದಕ್ಕೆ ಹೂಬತ್ತಿಯನ್ನು ಅಂಟಿಸಿ. ಮಧ್ಯೆ ಪುನಃ ಗ್ಲೂ ಹಾಕಿ ಹತ್ತಿಯನ್ನು ಅಂಟಿಸಿ. ಅದರ ಮೇಲೂ ಮೊದಲಿನ ಪೆಂಡೆಂಟ್ ಹಾಗೆ ಗ್ಲೂ ಹಾಕಿ ಹೂಬತ್ತಿಯನ್ನು ಅಂಟಿಸಿ ಕಂಪ್ಲೀಟ್ ಮಾಡಿಕೊಳ್ಳಿ. ಸಣ್ಣ ಪೆಂಡೆಂಟನ್ನು ದೊಡ್ಡ ಪೆಂಡೆಂಟ್ನ ಕೆಳಗೆ ಅಂಟಿಸಿ.
ಈಗ ಮಧ್ಯೆ ಇರುವ ಜಾಗಕ್ಕೆ ಗ್ಲೂ ಹಾಕಿ. ನಾನು ಪಿಂಕ್ ಕಲರ್ ಲೇಸನ್ನು ಅಲ್ಲಿಗೆ ಅಂಟಿಸ್ತಾ ಇದ್ದೀನಿ. ನೀವು ಯಾವ ಲೇಸನ್ನು ಬೇಕಾದರೂ ಅಂಟಿಸಬಹುದು. ಎಕ್ಸ್ಟ್ರಾ ಇರುವ ಲೇಸನ್ನು ಕಟ್ ಮಾಡಿ ತೆಗಿಬೇಕು. ಇದೇ ತರಹ ಲೇಸನ್ನು ಮತ್ತೊಂದು ಬದಿಗೂ ಅಂಟಿಸಿ. ಈಗಲೇ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಈಗ ಪ್ರತಿ ಹೂಬತ್ತಿಯ ಮೇಲೂ ನಾವು ಟಿಕ್ಲಿಯನ್ನು ಅಂಟಿಸೋಣ. ಮೊದಲು ಇನ್ನರ್ ಎಡ್ಜಲ್ಲಿರುವಂತಹ ಹೂಬತ್ತಿಗೆ ಗ್ಲೂವನ್ನು ಹಾಕ್ಕೊಳ್ಳಿ. ಈಗ ಪಿಂಕ್ ಕಲರ್ ಟಿಕ್ಲಿಯನ್ನು ಅಂಟಿಸಬೇಕು. ನೋಡಿ, ಒಳಗಿನ ಎಡ್ಜ್ಗಳಿಗೆಲ್ಲ ಪಿಂಕ್ ಕಲರ್ ಟಿಕ್ಲಿಯನ್ನು ಅಂಟಿಸಿ ಆಯಿತು. ಮಧ್ಯದಲ್ಲಿರುವ ಹೂಬತ್ತಿಗೆ ಬ್ಲೂ ಕಲರ್ ಟಿಕ್ಲಿಯನ್ನು ಅಂಟಿಸಬೇಕು. ಇಲ್ಲೂ ಕೂಡ ಬ್ಲೂ ಕಲರ್ ಟಿಕ್ಲಿಯನ್ನು ಅಂಟಿಸಿ ಆಯಿತು. ಔಟರ್ ಎಡ್ಜ್ಗೆ ಪಿಂಕ್ ಕಲರ್ ಟಿಕ್ಲಿಯನ್ನು ಅಂಟಿಸೋಣ. ಇದೇ ತರಹ ಚೈನಿನ ಮತ್ತೊಂದು ಭಾಗಕ್ಕೂ ಟಿಕ್ಲಿಯನ್ನು ಅಂಟಿಸಿ ಚೈನನ್ನು ಫಿನಿಶ್ ಮಾಡಿಕೊಳ್ಬೇಕು. ಪೆಂಡೆಂಟ್ನ ಮಧ್ಯಭಾಗಕ್ಕೆ ಬ್ಲೂ ಕಲರ್ ಟಿಕ್ಲಿಯನ್ನು ಅಂಟಿಸ್ತಾ ಇದ್ದೇನೆ. ನಂತರದ ರೌಂಡ್ಗೆ ಗ್ಲೂ ಹಾಕಿ ಪಿಂಕ್ ಕಲರ್ ಟಿಕ್ಲಿಯನ್ನು ಅಂಟಿಸಬೇಕು. ನಂತರದ ರೌಂಡ್ ಬ್ಲೂ, ಪುನಃ ಪಿಂಕ್ ಅಲ್ಟರ್ನೇಟ್ ಆಗಿ ಅಂಟಿಸ್ತಾ ಬರಬೇಕು. ಈಗ ಸ್ಮಾಲ್ ಪೆಂಡೆಂಟ್ಗೂ ಟಿಕ್ಲಿಯನ್ನು ಅಂಟಿಸೋಣ. ಮಧ್ಯದಲ್ಲಿ ಪಿಂಕ್, ನಂತರ ಬ್ಲೂ, ನಂತರ ಪಿಂಕನ್ನು ಅಂಟಿಸಬೇಕು. ಈಗ ವಸ್ತ್ರಗಳನ್ನು ಮಾಡ್ಕೊಳ್ಳೋಣ. ರೌಂಡ್ ಡ್ರಾಯಿಂಗ್ ಶೀಟ್ಗೆ ಗ್ಲೂ ಹಾಕಿ ಹೂಬತ್ತಿಯನ್ನು ಹೊರಸುತ್ತಿಗೆ ಅಂಟಿಸಬೇಕು. ಮಧ್ಯದಲ್ಲಿ ಸಣ್ಣ ಕಾಟನ್ ವಸ್ತ್ರವನ್ನು ಮಾಡಿ ಇಡಬೇಕು. ಇದೇ ತರಹ ಇನ್ನೊಂದು ವಸ್ತ್ರವನ್ನು ನಾವು ಮಾಡ್ಕೊಳ್ಳೋಣ. ಮಧ್ಯದಲ್ಲಿ ಬ್ಲೂ ಟಿಕ್ಲಿ ಅಂಟಿಸಿ ಸುತ್ತ ಪಿಂಕ್ ಟಿಕ್ಲಿಯನ್ನು ಅಂಟಿಸೋಣ. ಈಗ ನೋಡಿ, ಹತ್ತಿಯ ಎಳೆಯನ್ನು ಉಪಯೋಗಿಸದೆ ಗ್ರ್ಯಾಂಡ್ ಆದ ಜಮಾಲಿ ಹಾರ ರೆಡಿಯಾಗಿದೆ. Thank you.